ಕರ್ನಾಟಕದ ಸಮಸ್ತ ಕನ್ನಡಿಗರಿಗೂ ಸಾಹಸ ಸಿಂಹ, ಅಭಿನವ ಭಾರ್ಗವ, ಕರ್ನಾಟಕ ರತ್ನ, ಶಾಂತಿ ಪ್ರಿಯ ಅಣ್ಣ ವಿಷ್ಣುವರ್ಧನ್ರ ಎಲ್ಲ ಅಭಿಮಾನಿಗಳಿಗೂ ನಿಮ್ಮ ಆತ್ಮೀಯ ಸಹೋದರ, ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾದ ಎಂ ಜಿ ಆರ್ ಮಣಿಯ ಶುಭ ಮುಂಜಾನೆಯ ನಮಸ್ಕಾರಗಳು. ಸ್ನೇಹಿತರೆ, ವಿಷ್ಣು ಅಣ್ಣನ ಹೆಸರಲ್ಲಿ ಸುಮಾರು ನಲವತ್ತಾರು ವರ್ಷಗಳಿಂದ ಸೇವೆ ಮಾಡೋ ಭಾಗ್ಯವನ್ನು ಪಡೆದಿದ್ದೀನಿ, ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಬರೀ ಊರಿಗೂ ಉಪಕಾರಿ ಸಂಘದಿಂದ ಮಾತ್ರ ಮಾಡೋದಲ್ಲ, ನಾನು ಯಾರೇ ಮಾಡಿದರೂ ನನ್ನ ಮನಸ್ಸಲ್ಲಿ ಅಣ್ಣನ ಹೆಸರು ಬೆಳೆಯಬೇಕನ್ನೋ ಕಾರಣದಿಂದ ಯಾರೇ ಬಂದರು ನನ್ನ ಕೈಲಾಗಿದ್ದನ್ನ ಅದು ಏನೋ ಒಂದು ಮಾಡ್ ಮಾಡ್ತಾ ಇರ್ತೀನಿ, ಮಾಡೋ ಒಂದು ಭಾಗ್ಯ ಇವತ್ತು. ಆ ನಿಟ್ಟಿನಲ್ಲಿ ನನಗೆ ಹಲವಾರು ಸಂಘ ಸಂಸ್ಥೆಗಳು, ನಲವತ್ತೈದು ವರ್ಷ ಅನ್ನುವಾಗ ಯಾರು ಭಯ ತಪ್ಪಾಗಿ ತಿಳ್ಕೊಬೇಡಿ, ಎಷ್ಟು ಸಂಘ ಸಂಸ್ಥೆಗಳಲ್ಲಿ ನಾನು ಪರಿಚಯ ಆಗಿರ್ಬೋದು. ಅದರಲ್ಲಿ ನನ್ನ ಮನಸ್ಸಿಗೆ ಇಡಿಸಿದ್ದು ಕೆಲವು ಸಂಘ ಸಂಸ್ಥೆಗಳು ಬಹಳ ಮನಸ್ಸಲ್ಲಿ ನಾಟಿದ್ದು, ಅಂದರೆ ತ್ಯಾಗ ಮಾಡಿ ಬದುಕೋ ಕೆಲವರು ಅಭಿಮಾನಿಗಳು ಅಭಿಮಾನಿಗಳನ್ನ ನೋಡಿದ್ದೀನಿ. ಆ ನಿಟ್ಟಿನಲ್ಲಿ ಬೆಳಕು ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟು, ಬರೇ ಯುವಕರೇ, ಎಲ್ರಿಗೂ ಸುಮಾರು ಮೂವತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷ, ಲಾಸ್ಟ್ ನಲವತ್ತು ವರ್ಷ ಇರ್ಬೋದು ಯಾರನ್ನ, ನಲವತ್ತು ವರ್ಷ ಲಾಸ್ಟ್, ಇಪ್ಪತ್ತೈದರಿಂದ ನಲವತ್ತು ವರ್ಷ, ಇಷ್ಟು ಜನ ಸುಮಾರು ಮುನ್ನೂರು ಜನ ನನ್ನ ಆತ್ಮೀಯ ತಮ್ಮಂದಿರು ಸಹೋದರರಿದ್ದಾರೆ. ಅದರಲ್ಲಿ ಎಲ್ರಿಗೂ ಅಭಿಮಾನಿಗಳಿದ್ದಾರೆ. ಪುನೀತ್ ರಾಜ್ಕುಮಾರ್ಗೆ ಅಭಿಮಾನಿಗಳಿದ್ದಾರೆ, ದರ್ಶನ್ ಸರ್ಗೆ ಅಭಿಮಾನಿಗಳಿದ್ದಾರೆ. ಮತ್ತೆ ಒಂದು ಸಂತೋಷ ಹೇಳ್ಕೊಳ್ಳೋದಂದ್ರೆ ಅದರಲ್ಲಿ ಸುಮಾರು ಅರವತ್ತು ಭಾಗ ಸಾಹಸ ಸಿಂಹ ವಿಷ್ಣು ಅಣ್ಣನ ಅಭಿಮಾನಿಗಳನ್ನೋದು ನನಗೆ ಮತ್ತೊಂದು ಸಂತೋಷ. ಆ ಬೆಳಕು ಚಾರಿಟಬಲ್ ಟ್ರಸ್ಟ್ನ ಇದು ಸಂಸ್ಥಾಪಕ ಅಧ್ಯಕ್ಷ ನನ್ನ ಆತ್ಮೀಯ ತಮ್ಮ ಶಿವು. ವಿಷ್ಣು ಅಣ್ಣ ಅಂದರೆ ಇವನಿಗೆ ಬಹಳ ಪ್ರಾಣ. ಚಿಕ್ಕ ವಯಸ್ಸಿಂದ ವಿಷ್ಣು ಅಣ್ಣನ ಫೋಟೋ ಹಾಕೊಳ್ಳೋದು, ಆ ಅಣ್ಣ ತೀರ್ಕೊಂಡ್ಮೇಲೆ ವರ್ಷ ವರ್ಷ ಹೋಗಿ ಕೆಂಗೇರಿ ಸ್ಮಾರಕದಲ್ಲಿ ಅಣ್ಣನಿಗಾಗಿ ಪೂಜೆ ಮಾಡಿ ಎಲ್ಲ ಬಡ ಮಕ್ಕಳು ಕೇಕ್ ಹಚ್ತಿದ್ರು. ನಾವು ಹೋಗಿ ಅಭಿಮಾನಿಗೆ ಹಚ್ತೀವಿ, ಇವ್ರು ಕೇಕ್ ಕಟ್ ಮಾಡಿಬಿಟ್ಟು ಪಕ್ಕದಲ್ಲಿ ಹೋಗ್ಬಿಟ್ಟು ಯಾವ್ದಾದ್ರು ಅನಾಥಾಶ್ರಮಕ್ಕೆ ಹಚ್ತಿದ್ರು. ಆ ಥರ ಒಂದು ವ್ಯಕ್ತಿ ಇವರು. ಸುಮಾರು ಎಷ್ಟನೇ ವರ್ಷ, ಆರನೇ ವರ್ಷ ಅಲ್ಲ, ಆರು ವರ್ಷಗಳಿಂದ ಒಂದು ದೊಡ್ಡ ಮಹತ್ತರವಾದ ಕೆಲಸ ಮಾಡ್ತಾರೆ. ಅದು ನಿಮಗೆ ಹೇಳ್ಬೇಕಾದ್ರೆ ನನ್ನ ಕರ್ತವ್ಯ. ಯಾಕಂದ್ರೆ ಒಳ್ಳೇದು ಮಾಡಿದ್ರೆ ಅವನ್ನ ಅರಸ್ಬೇಕು. ನಾವು ಒಳ್ಳೆಯವ್ರನ್ನ ಅರಸೋವಾಗ ಅದು ನಾಲ್ಕು ಜನ ಇಲ್ಲ ನಾಲ್ಕು ಸಾವಿರ ಜನಕ್ಕೆ ಹೋಗಿ ಸೇರುತ್ತೆ.
ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಮುನ್ನೂರು ಜನನು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರ ಕೈಲಾದ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಹಾಕಿ ಒಂದು ಒಂದು ತಿಂಗಳು ತಿಂಗಳು ಒಂದು ಅಮೌಂಟ್ ಆಗುತ್ತೆ. ಇವಾಗ ಮುನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ಮುನ್ನೂರು ಜನಕ್ಕೆ ಏನಾಯ್ತು, ತೊಂಬತ್ತು ಸಾವಿರ ಆಯ್ತು. ಆ ತೊಂಬತ್ತು ಸಾವಿರ ಇಟ್ಟಿರ್ತಾರೆ. ಮೂರು ತಿಂಗಳಾದ್ಮೇಲೆ ಯಾವ್ದನ್ನ ಅನಾಥಾಶ್ರಮ ಅಥವಾ ಕರ್ನಾಟಕ ಸರ್ಕಾರದ ನಮ್ಮ ಕನ್ನಡ ಶಾಲೆಗಳಿರ್ತವೆ, ಅಲ್ಲಿ ಕೆಲವು ಕಡೆ ಅದನ್ನ ನಿರ್ವಹಣೆ ಮಾಡಿರಲ್ಲ, ಪೈಂಟ್ ಇರಲ್ಲ, ಸ್ಟೂಲ್ ಇರಲ್ಲ, ಕೆಲವು ಕಡೆ ಬೋರ್ಡ್ಗಳೇ ಇರಲ್ಲ. ಗೊತ್ತಲ್ಲ ನಿಮಗೆ ಸರ್ಕಾರದ ಏನಂತ. ಆ ಥರದವ್ರನ್ನ ಹುಡುಕಿ ಇವ್ರ ಕೈಯಲ್ಲಿ ಯಾರು ಹಣ ಕೊಡಲ್ಲ, ಇವ್ರ ಟೀಮೇ ಹೋಗಿ ಅಲ್ಲಿ ಪೈಂಟರ್ ಕರೆದು ಅವ್ರಿಗೆ ಹಣ ಕೊಟ್ಟು ಪೈಂಟ್ ಮಾಡಿಸಿ ಆ ಓದೋ ಮಕ್ಕಳನ್ನ ಇವತ್ತು ಬೆಳೆಸ್ತಿದ್ದಾರೆ. ಮುಂದಿನ ಪೀಳಿಗೆಗೆ ಯುವ ಯುವಕರೇ ದೊಡ್ಡ ವಿಷಯ ಅಲ್ವಾ, ಅವ್ರು ತಾನೇ ನಮಗೆ ಪಿಲ್ಲರ್ ಇದ್ದಂಗೆ, ಅವ್ರನ್ನ ಬೆಳೆಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ತರ ಒಂದು ಸ್ವಂತ ದುಡಿದ ದುಡ್ಡಲ್ಲಿ ಈ ಬೆಳಕು ಚಾರಿಟಬಲ್ ಟ್ರಸ್ಟ್ ಅನ್ನು ಈ ನನ್ನ ತಮ್ಮಂದರಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯ ಕೊಡ್ತೀನಿ. ಅವರಿಗೆ ದೇವರ ಆರೋಗ್ಯ ಭಾಗ್ಯ ಕೊಡಲಿ. ಇವ್ರದ್ದು ಈ ತರ ಸಾಕ್ತಿರುವಾಗ ಇವಾಗ ಆರನೇ ವರ್ಷ ಇಪ್ಪತ್ತೆಂಟು ಒಂಬತ್ತು ಅಂದ್ರೆ ಬರೋ ಭಾನುವಾರ, ಇಪ್ಪತ್ತೆಂಟು ಒಂಬತ್ತು ಇಪ್ಪತ್ತೈದರಂದು ಭಾನುವಾರ ಕೆಂಗೇರಿ ಯಾವ್ದದು
ಒಂಬತ್ತು ಉಳ್ಳಾಲ್ ಮೇನ್ ರೋಡು.
ಉಳ್ಳಾಲ್ ಮೈನ್ ರೋಡಲ್ಲಿ ಹೊಂಗಿರಣ ಸೇವಾಶ್ರಮ ಅಂತಿದೆ. ಅದರಲ್ಲಿ ಎಷ್ಟು ಮಕ್ಕಳಿದ್ದಾರಪ್ಪ?
ಮೂವತ್ತೈದು ಜನ ಮಕ್ಕಳಿದ್ದಾರೆ.
ಮೂವತ್ತೈದು ಜನ ಮಕ್ಕಳಿದ್ದಾರೆ ಸ್ನೇಹಿತರೆ. ಆ ಮೂವತ್ತೈದು ಜನನು ಕೆಲವರು ಅನಾಥರು, ಕೆಲವರಿಗೆ ಅಮ್ಮ ಇರಲ್ಲ ಅಥವಾ ಅಪ್ಪ ಇರಲ್ಲ, ಬಡ ಮಕ್ಕಳು, ಅವ್ರನ್ನ ತಂದು ಆಶ್ರಮಕ್ಕೆ ಬಿಟ್ಟಿದ್ದಾರೆ. ಇವರು ಹೆಂಗೆ ಅದನ್ನ ಆಯ್ಕೆ ಮಾಡಿದ್ದಾರೆ ಅಂದ್ರೆ, ಆ ಮೂವತ್ತೈದು ಮಕ್ಕಳಿಗೂ ಪುಸ್ತಕ, ಬ್ಯಾಗು, ಮತ್ತೆ ಆಶ್ರಮಕ್ಕೆ ಎರಡು ಬೋರ್ಡ್ ಕೇಳಿದ್ರಂತೆ. ಆ ಬೋರ್ಡು, ಆ ಮಕ್ಕಳ ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್, ಇದೆಲ್ಲವನ್ನು ಕೊಟ್ಟು ಅವತ್ತು ಈ ದೊಡ್ಡ ವಿಷಯದಲ್ಲಿ ಅವ್ರು ಬಂದು, ಅಣ್ಣ ನೀವು ವಿಷ್ಣುವಣ್ಣನ ಹಳೆಯ ಅಭಿಮಾನಿ, ನಲವತ್ತಾರು ವರ್ಷದಿಂದ ನೀವು ಸೇವೆ ಮಾಡ್ತಿದ್ದೀರಾ, ನೀವು ಬಂದು ಮಾಡ್ಬೇಕಂದಿದ್ದಾರೆ. ಆದ್ರಿಂದ ಈ ತರ ತಮ್ಮಂದ್ರನ್ನು ಪಡೆದ ನಾನು ಭಾಗ್ಯ. ಇವೆಲ್ಲವನ್ನು ತಾಯಿ ಚಾಮುಂಡೇಶ್ವರಿಗೆ ಅರ್ಪಿಸ್ತೀನಿ. ತಾಯಿ ಚಾಮುಂಡೇಶ್ವರಿ ಪುತ್ರನಾದ ಅಣ್ಣನ ಹೆಸರಲ್ಲಿ ಅವ್ರನ್ನ ಅವರ ಹೆಸರನ್ನು ಬೆಳೆಯೋ ಬೆಳೆಸುವ ಭಾಗ್ಯವನ್ನು ಪಡೆದಿದ್ದೀನಿ. ಈ ಇಪ್ಪತ್ತೆಂಟನೇ ತಾರೀಕು ಸೆಪ್ಟೆಂಬರ್ ಉಳ್ಳಾಲ್ ಮೈನ್ ರೋಡಲ್ಲಿರೋ ಆ ಆಶ್ರಮಕ್ಕೆ, ಅಂದ್ರೆ ಹೊಂಗಿರಣ ಸೇವಾಶ್ರಮಕ್ಕೆ ತಾವು ಎಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿ ವಿಷ್ಣುವನ್ನ ಅವತ್ತು ಆ ಅನಾಥ ಮಕ್ಕಳ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿ, ಎಲ್ರಿಗೂ ಸಿಹಿ ಹಂಚಿ ಒಂದು ಮಹತ್ತರವಾದ ಕೆಲಸ. ಆ ಮಕ್ಕಳಿಗೆ ಯಾರು ಇರಲ್ಲ, ಅವ್ರಿಗೆ ಇಷ್ಟು ದೊಡ್ಡ ಫಂಕ್ಷನ್ ಮಾಡೋಕೆ ಅವ್ರಿಗೇನಾಗುತ್ತೆ ಆ ಅಂತ ವಿಷ್ಣುವಣ್ಣನ ಹೆಸರು ಬರುತ್ತೆ. ಸೊ ಈ ತರ ಮಾಡ್ತಿದ್ದಾರೆ. ಈ ತರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು ನಾನು ಪಡೆದ ಭಾಗ್ಯ. ಅಲ್ಲಿಗೆ ನೀವು ಬನ್ನಿ, ನಾವೆಲ್ಲರೂ ಈ ನಾಡ ಸೇವೆ ಮಾಡೋಣ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಬೆಳಕು ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ಊರಿಗೆ ಉಪಕಾರಿ ವಿಷ್ಣು ಅಭಿಮಾನಿಗಳ ಸಂಘದ ವತಿಯಿಂದ, ಎಲ್ಲ ವಿಷ್ಣುವಣ್ಣನ ಪರವಾಗಿ ನಿಮ್ಮೆಲ್ಲರನ್ನು, ವಿಷ್ಣುವನ ಅಭಿಮಾನಿಗಳ ಪರವಾಗಿ ನಿಮ್ಮೆಲ್ಲರನ್ನು ಸ್ವಾಗತಿಸಿ. ನೀವು ಬಂದು ಕೈ ಜೋಡಿಸಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಹೋದರ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾದ ಎಂ ಜಿ ಆರ್ ಮಣಿ. ನಮಸ್ಕಾರ.